ವೇದಿಕೆಯಲ್ಲಿ ಉಪಸ್ಥಿತರಿರುವ ಸಂಸ್ಕೃತಿ ಇಲಾಖೆಯ ಮುಖ್ಯಸ್ಥರಾದ ಶ್ರೀಮತಿ ಪೂರ್ಣಿಮಾ ಅವರೇ, ಜನಪ್ರಿಯ ರಾಜಕಾರಣಿಗಳಾಗಿರುವ ಶ್ರೀ ನಿತ್ಯಾನಂದ ಶೆಟ್ಟಿಯವರೇ, ವಿಖ್ಯಾತ ವಿದ್ವಾಂಸರು, ಸಂಶೋಧಕರು, ಪಂಡಿತೋತ್ತಮರಾದ ಶ್ರೀಯುತ ಆನಂದರಾಮ ಉಪಾಧ್ಯಾಯರೇ, ಶ್ರೀಯುತ ಶಂಕರ ಐತಾಳರೇ, ಇಂದು ಧಾರೇಶ್ವರರ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಪಣಜಿತಾಯರೇ ಹಾಗೂ ಮಿತ್ರರಾದ ರವೀಂದ್ರ ಐತಾಳರೇ, ಇಂದು ಯಕ್ಷಗಾನದ ಸಭಾಲಕ್ಷಣದ ಹಿನ್ನೆಲೆ ಎನ್ನುವ ವಿಚಾರವಾಗಿ ಮಾತಾಡಬೇಕೆಂಬುದಾಗಿ ನಮ್ಮ ಕಾರ್ಯದರ್ಶಿಗಳಾದ ಮಾನ್ಯ ರಾಜಶೇಖರ್ ಹೆಬ್ಬಾರ್ ಕೇಳಿಕೊಂಡಾಗ ಹೇಗೆ ಹೇಳಬೇಕೆನ್ನುವುದರಲ್ಲಿ ನಾನು ತುಸು ಗೊಂದಲಕ್ಕೆ ಬಿದ್ದೆ. ಯಾತಕ್ಕೆ ಕೇಳಿದರೆ, ಯಕ್ಷಗಾನದ ಹುಟ್ಟು, ಅದರ ಉಗಮ, ವಿಕಾಸ ಇತ್ಯಾದಿ, ಅದು ನಡೆದು ಬಂದ ದಾರಿಯ ಬಗ್ಗೆ ಹಲವಾರು ವಿವಾದಗಳು ಇವೆ. ಖಚಿತವಾಗಿ ಇದು ಹೀಗೆ ಎನ್ನುವ ಹೇಳುವವರು ಯಾರೂ ಇಲ್ಲ. ನಮ್ಮ ಸಂಶೋಧಕರು ಅದರ ಹುಟ್ಟು ಬೆಳವಣಿಗೆಗಳನ್ನು ಭೇದಿಸಲು ಸಾಕಷ್ಟು ಶ್ರಮಿಸಿದ್ದಾರೆ. ಈ ಸಂಶೋಧಕರ ಅಭಿಪ್ರಾಯಗಳಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳಿದೆ, ಅದು ಏಕಪ್ರಕಾರವಾಗಿಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಎಂದರೆ ಸಾಕ್ಷ್ಯಾಧಾರಗಳ ಕೊರತೆ. ಯಕ್ಷಗಾನವನ್ನು ಮೂಲವನ್ನು ಹೇಗೆ ಹುಡುಕ್ತೀರಿ, ಅದಕ್ಕೆ ಆಧಾರ ಯಾವುದು ಕೇಳಿದರೆ ಯಾವುದೂ ಇಲ್ಲ, ನಾನು ನೋಡಿದ್ದು ಕೇಳಿದ್ದು ಅಥವಾ ಅವರ ತರ್ಕಶಕ್ತಿಯಿಂದ ಬಂದಂಥ ತೀರ್ಮಾನಗಳೇ ಹೆಚ್ಚು. ನಿಮಗೆ ಕ್ಲಿಂಚಿಂಗ್ ಎವಿಡೆನ್ಸ್ ಏನಿಲ್ಲ, ಇದ್ದರೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್, ಅದರಿಂದಾಗಿ ತೀರ್ಮಾನಕ್ಕೆ ಬಂದವರು ಸಾಕಷ್ಟು ಜನರಿದ್ದಾರೆ. ಒಬ್ಬರು ಒಂದು ವಾದವನ್ನು ಮಂಡಿಸಿದರೆ ಮತ್ತೊಬ್ಬರು ಆ ವಾದವನ್ನು ಖಂಡಿಸಿ ತಮ್ಮ ವಾದವನ್ನು ಮುಂದುವರಿಸ್ತಾರೆ. ಮುಖ್ಯವಾಗಿ ಈ ವಾದಗಳಲ್ಲಿ ಪ್ರಾದೇಶಿಕ ವಾಸನೆ ಬಡಿತಾ ಇದೆ. ಹೆಚ್ಚಿನವರಿಗೆ ಯಕ್ಷಗಾನ ತಮ್ಮಲ್ಲೇ ಹುಟ್ಟಿದೆ ಅಂತ ಆಗ್ಬೇಕು, ಶತಾಯಗತಾಯ ಆ ಥರ ಆಗಿದೆ. ಆದ್ದರಿಂದ ಯಾವುದು ನಂಬುದು ಯಾವುದು ಬಿಡುವುದು. ಹೀಗಾಗಿ ನಾನು ಕೂಡ ಹಾಗೆ ಈಗ ಮಾತನಾಡುವುದಿದ್ರೆ ಇದು ಪೂರ್ಣ ಸತ್ಯ ಅಂತ ನಾನು ಹೇಳಲಾರೆ. ಇದು ನನ್ನ ತರ್ಕ ಆಧಾರಿತವಾಗಿದೆ ಮತ್ತು ನಾನು ಬೇರೆ ಬೇರೆ ಕಡೆ ನೋಡಿದ ಕೇಳಿದ ಈ ಅನುಭವದಿಂದ ಒಂದೆರಡು ವಿಚಾರಗಳನ್ನ ಆ ಬಗ್ಗೆ ನಾನು ತಿಳಿಸಲಿಕ್ಕಿದ್ದೇನೆ. ನೋಡಿ, ಅದರ ಹುಟ್ಟು, ಹುಟ್ಟಿದ ಸ್ಥಳ, ಬೆಳವಣಿಗೆ ಇತ್ಯಾದಿಗಳ ಬಗ್ಗೆ ಸಾಕಷ್ಟು ವಿವಾದಗಳು, ಏಕಮತ ಇಲ್ಲ. ಆದರೆ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿದಾಗ ಒಂದಂತೂ ನಿರ್ವಿವಾದವಾಗಿ ಇದೆ. ಏನಂದರೆ ಯಕ್ಷಗಾನ ಒಂದು ಆರಾಧನಾ ಮೂಲದ ಕಲೆ. ಆರಾಧನಾ ಕಲೆಯ ಬಗ್ಗೆ ಯಾರೂ ಕೂಡ ಅದರ ಬಗ್ಗೆ ಭಿನ್ನಾಭಿಪ್ರಾಯಗಳು ಇಲ್ಲ. ಆದ್ದರಿಂದ ಅದನ್ನೇ ಆ ಎಳೆಯನ್ನು ಹಿಡಿದು ನಾವೀಗ ಹೋಗಬೇಕಾಗುತ್ತೆ.
ಯಕ್ಷಗಾನವು ಆರಾಧನಾ ಮೂಲ ಅಂದ ತಕ್ಷಣ ಆರಾಧನೆಯ ಆ ಕ್ಷೇತ್ರ ಯಾವುದು ಕೇಳಿದರೆ ನಮ್ಮಲ್ಲಿ ದೇವಸ್ಥಾನಗಳೇ ಅದರ ಕ್ಷೇತ್ರ. ಪ್ರಾಯಶಃ ಅದು ದೇವಳದಲ್ಲೇ ಹುಟ್ಟಿದೆ. ಅಂದರೆ ದೇವಸ್ಥಾನದ ಅನೇಕ ಸೇವಾ ಕಾರ್ಯಗಳಲ್ಲಿ ಇದು ಕೂಡ ಒಂದು. ಅಂದರೆ ಇದೊಂದು ಪೂಜಾ ನೃತ್ಯ. ಯಕ್ಷಗಾನ ಮೂಲತಃ ಒಂದು ಪೂಜಾ ನೃತ್ಯ. ಯಕ್ಷಗಾನದಲ್ಲಿ ದೇವಳದಲ್ಲಿ ಅನೇಕ ಥರದ ಸೇವೆಗಳಿರ್ತದೆ. ಅದೇ ರೀತಿ ಕೂಡ ಇದು ಒಂದು ಸೇವಾ ರೂಪದಲ್ಲಿ ಗಾನ ನೃತ್ಯ ಸಹಿತವಾದ ಒಂದು ಸೇವಾ ರೂಪದಲ್ಲಿ ನಡೀತಾ ಇದೆ. ದೇವಸ್ಥಾನದ ಮುಖಮಂಟಪದ ಎದುರು ಎಲ್ಲ ದೇವಸ್ಥಾನಗಳಲ್ಲೂ ತಾವು ನೋಡಿದ್ದೀರಿ, ಎತ್ತರದ ಕಾಲು ದೀಪಗಳು ಇರ್ತವೆ. ಹಿತ್ತಾಳದ ಸುಮಾರು ಎದೆ ಎತ್ತರದ ಎರಡು ಕಾಲು ದೀಪಗಳು ಇರ್ತವೆ. ಆ ಮುಖಮಂಟಪದಲ್ಲಿ ಇರಿಸಿದ ಕಾಲು ದೀಪದ ಎದುರುಗಡೆ ಒಂದು ಎರಡು ಮೂರು ಜನ ಆ ನೃತ್ಯ ಮತ್ತು ಗಾನಕ್ಕೊಬ್ಬ ಪ್ರತ್ಯೇಕ ಇದ್ದಿರ್ಬೋದು, ಆದರೂ ಕೂಡ ಕುಣಿಯುತ್ತಲೇ ಅಭಿನಯವು ಕೇವಲ ನಾಮ ಮಾತ್ರ, ಏನು ದೊಡ್ಡ ಅಭಿನಯಗಳಿರಲಿಲ್ಲ, ಯಾಕಂದರೆ ಭಕ್ತಿ. ಆದ್ದರಿಂದ ನೃತ್ಯ ಮತ್ತು ಹಾಡುಗಾರಿಕೆ, ಗಾನ ಮತ್ತು ನೃತ್ಯ. ಆ ನೃತ್ಯಿಸುವವರು ಕೂಡ ಗಾನದೊಂದಿಗೆ ದನಿಗೂಡಿಸುತ್ತಾರೆ. ಹೀಗೆ ಬಹಳ ಸರಳ ರೂಪದಲ್ಲಿದ್ದಂತಹ ಈ ಸೇವಾ ಕಾರ್ಯ ಎನ್ನುವಂತಹದ್ದು ಯಾವುದೋ ಒಂದು ಹಂತದಲ್ಲಿ ಅದು ಹರಕೆಯ ರೂಪವನ್ನು ತಾಳಿ. ಹೇಗೆಂದರೆ ಅದನ್ನು ನೋಡಿ ಪ್ರಭಾವಿತನಾದ ಯಾರೋ ಒಬ್ಬ ಬಹುಶಃ ಏನೋ ಸಂಕಷ್ಟ ಇದ್ದವ, ಅದರಿಂದ ಇದಾಗಿ ಪ್ರಭಾವಿತನಾದವ ಬಹುಶಃ ಮಕ್ಕಳಿಲ್ಲದವ ಅಂತ ಇಟ್ಕೊಳ್ಳಿ. ನನಗೆ ಭಾಳ ವರ್ಷದ ಮಕ್ಕಳಾಗಿಲ್ಲ, ಈ ಒಂದು ಸೇವೆ ಮಾಡ್ತೇನೆ, ನನಗೆ ಮಕ್ಕಳಾದರೆ ಈ ಸೇವೆಯನ್ನು ಮಾಡ್ತೇನೆ ಅಂತ ಏನೋ ಒಂದು ಹರಕೆ ಹೇಳಿದ. ಆಶ್ಚರ್ಯ ಅಂದರೆ ದೇವರ ಮಹಿಮೆಯೋ ಕಾಕತಾಳೀಯವೋ, ಆ ಸೇವೆಯನ್ನು ನೆರವೇರಿಸಿದ ಮರು ವರ್ಷ ಅವನಿಗೊಂದು ಮಗುವಾಗ್ತದೆ, ಮಕ್ಕಳಾಗ್ತದೆ. ಆಗ ಆ ದೇವರಲ್ಲಿ ಆ ಹರಕೆಯಲ್ಲಿ ಜನರಿಗೆ ಭಕ್ತಿ ಹೆಚ್ಚಾಗ್ತದೆ. ಈಗ ನಮ್ಮ ಅಮೃತೇಶ್ವರಲ್ಲೇ ನೋಡಿ, ಈ ಮಕ್ಕಳಾಗದಿದ್ದವರು ಹಲವು ಮಕ್ಕಳ ತಾಯಿಗೆ ತುಲಾಭಾರ ಮಾಡಿಸ್ತೇನೆ ಅಂದರೆ ಅವ್ರಿಗೆ ಮಕ್ಕಳಾಗ್ತದೆ. ತುಲಾಭಾರ ಸೇವೆ ಅದು ಶಾಶ್ವತವಾದ ಅಸಂಖ್ಯ ಸೇವೆ ನಡೀತಾ ಇದೆ. ಹಾಗೆಯೇ ಈ ಸೇವೆ ದಿನೇ ದಿನೇ ಹೆಚ್ಚಾದಾಗ ಈ ದೇವಸ್ಥಾನದ ಇತರ ಕೈಂಕರ್ಯಗಳಿಗೆ ತೊಂದರೆ ಆಗದಂತೆ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕಾಗುತ್ತೆ. ಆಗ ಅದು ದೇವಸ್ಥಾನದ ಒಳಪೌಳಿಯಿಂದ ಸ್ವಲ್ಪ ಹೊರಗೆ ಅದು ಪಾಲಿಗೆ. ಈಗ ನೀವು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ, ಕಲ್ಲೂರು ಅಲ್ಲೆಲ್ಲ ನೋಡಿದ್ರೆ ಮಾಮೂಲಿ ಸೇವೆ ಅಲ್ಲದೆ ಸರ್ಪ ಸಂಸ್ಕಾರ ಅಥವಾ ಆಶ್ಲೇಷ ಬಲಿ ಇತ್ಯಾದಿಗಳನ್ನು ದೇವಸ್ಥಾನದ ಒಳಗೆ ಮಾಡೋದಿಲ್ಲ, ಹೊರಗಡೆ ಇದರಲ್ಲಿ ಮಾಡ್ತಾರೆ. ಯಾಕಂದರೆ ಆ ಒತ್ತಡವನ್ನು ಇಳಿಸಿಕೊಳ್ಳಬೇಕಾಗಿ. ಪ್ರಾಯಶಃ ಈ ಸೇವೆಯೂ ಕೂಡ ಸಂಖ್ಯೆ ಜಾಸ್ತಿ ಆದಂತೆ ದೇವಸ್ಥಾನದ ಹೊರಗೆ ವ್ಯವಸ್ಥೆ ಮಾಡ್ತಾರೆ. ಆದರೆ ಅದು ದೇವರ ಒಂದು ಸೇವೆ ಅಂತ ಆಗಬೇಕಾದ್ರೆ ಅದಕ್ಕೆ ಬೇರೆ ಲಕ್ಷಣಗಳಿರಬೇಕು. ಆಗ ಆಯ್ದುಕೊಂಡದ್ದೇ ಈ ದೀವಟಿಗೆ. ಈ ದೀವಟಿಗೆ ಎರಡು ದ್ವಯಗಳು ಅದು ಎಲ್ಲಿಂದ ಹುಟ್ಟಿದೆ ಕೇಳಿದರೆ, ಈ ಮುಖಮಂಟಪದ ಎದುರುಗಡೆ ಇಡಿಸಿದಂಥ ಕಾವಲು ದೀಪ ಇದೆಯಲ್ಲ, ಅದರಲ್ಲಿದ್ದ ಎರಡು ಬತ್ತಿಯನ್ನು ಆರಿಸಿ. ದೇವಸ್ಥಾನದ ದೊಡ್ಡ ದೊಡ್ಡ ದೊಂದಿಗಳಿಗೆ ಬತ್ತಿ ಅಂದರೆ ಬರೀ ಒಂದು ಹತ್ತಿ ಬತ್ತಿ ಅಲ್ಲ, ಬಟ್ಟೆಯಿಂದ ಹೆಣೆದ ಜಡೆಯಂತೆ ಹೆಣೆದ ದೊಡ್ಡ ಗಾತ್ರದ ಬತ್ತಿ. ಆ ಬತ್ತಿಯಲ್ಲೇ ಎರಡು ಬತ್ತಿ ತೆಗೆದು ಕಾಲ್ದೀಪ ತೆಗೆದು ಎತ್ತುವಂತಿಲ್ಲ, ಯಾಕಂದರೆ ಅದು ನಂದಾದೀಪ ಆರಬಾರ್ದು. ಈ ದೀವಟ್ಟಿಗೆಯಲ್ಲಿ ಈಗ ಉರಿತಾ ಇದೆಯಲ್ಲ, ಇಂತಹ ದೀವಟ್ಟಿಗೆಯಲ್ಲಿ ಹಾಕಿ ಅದಕ್ಕೆ ಎಣ್ಣೆ ಹಾಕಿ ಎರಡು ದೀವಟ್ಟಿಗೆಯನ್ನು ತಗೊಂಡೋಗಿ ಸ್ವಲ್ಪ ಒಂದು ವೇದಿಕೆ ಥರ ಅದಕ್ಕೆ ವ್ಯವಸ್ಥೆ ಮಾಡಿ ಅಲ್ಲಿ ಅದನ್ನು ಸ್ಥಾಪಿಸಿ. ಅಂದರೆ ಇಲ್ಲಿ ಈ ಸೇವೆಯಲ್ಲಿ ಬೆಳಕು ಅತ್ಯಂತ ಪ್ರಧಾನ. ಧ್ವನಿ ಮತ್ತು ಬೆಳಕಿನ ಸೇವೆ. ಯಕ್ಷಗಾನ ಮೂಲತಃ ಧ್ವನಿ, ಧ್ವನಿ ಅಂದರೆ ಹಾಡು. ಆ ಧ್ವನಿ ಮತ್ತು ಬೆಳಕು ಈ ಯಕ್ಷಗಾನದಿಂದ ಬೇರ್ಪಡಿಸುವಂತೆ ಇಲ್ಲ. ಈಗಲೂ ಕೂಡ ನೋಡಿ, ಈಗ ಇತ್ತೀಚೆಗೆ ಅದರ ಸಂಬಂಧ ಕಡಿದು ಹೋಗಿದೆ. ಚೌಕಿಯಲ್ಲಿ ಗಣಪತಿ ಪೂಜೆ ಮಾಡಿದಂದಿನಿಂದ ಪುನಃ ಆಟ ಮುಗಿದು ಚೌಕಿಗೆ ಬರುವವರೆಗೂ ಬೆಳಕು ಮತ್ತು ಧ್ವನಿ ಅಡಗಬಾರದು. ಆ ಪ್ರಸಾದ ತಗೊಂಡು ರಂಗಸ್ಥಳದ ದೇವರ ಅಪ್ಪಣೆ ಅಂದ ತಕ್ಷಣ ಚೆಂಡು ಧ್ವನಿ. ಅಷ್ಟು ಮಾತ್ರ ಅಲ್ಲ, ಅಲ್ಲಿಂದಲೇ ಪರಾಕು ಹಾಕ್ತಾ ಬರ್ತಾರೆ. ಧೀರವಯ್ಯಾರೋ ಬಹುಪರ, ಕಸ್ತೂರಿ ಕೋಲಾಹಲೋ ಬಹುಪರ, ಶರದಿ ಗಂಭೀರೋ. ಈ ಆ ಧ್ವನಿ ರಂಗಸ್ಥಳಕ್ಕೆ ಬರುವವರೆಗೂ ಇರ್ತದೆ. ರಂಗಸ್ಥಳಕ್ಕೆ ಬಂದ ತಕ್ಷಣ ಹಬ್ರ ಹಾಕ್ತಾರೆ, ನಿರಂತರವಾಗಿರ್ತದೆ. ಮಾತ್ರವಲ್ಲ, ನೀವು ಹೇಳ್ಬೋದು, ಹಾಡುವಾಗ ಕುಣಿಯುವಾಗ ಎಲ್ಲ ಧ್ವನಿ ಇರ್ತದೆ, ಮಾತಾಡುವಾಗಲೂ ಧ್ವನಿಯನ್ನು ನಾವು ಅಳವಡಿಸಬೇಕು. ಹೇಗೆಂದರೆ ಮಾತಿನಲ್ಲಿ ಶ್ರುತಿಬದ್ಧತೆ. ಮಾತಿನಲ್ಲಿ ಶ್ರುತಿಬದ್ಧತೆ ಯಾಕೆ ಕೇಳಿದರೆ ಧ್ವನಿ ಅಡಗಬಾರದು, ಆದ್ದರಿಂದ ಅದು ಶ್ರುತಿ. ಈ ಭಾಗವತನ ಹಾಡುವ ಶ್ರುತಿಯಲ್ಲೇ ಇವನು ಪದ್ಯ ಎತ್ತುಗಡೆ ಮಾಡಬೇಕು, ಅರ್ಥವನ್ನು ಶ್ರುತಿಬದ್ಧವಾಗಿ ಹೇಳಬೇಕು. ಆದ್ದರಿಂದ ಮೂಲತಃ ನಮ್ಮ ಯಕ್ಷಗಾನ ಎನ್ನುವಂಥದ್ದು ಧ್ವನಿ ಬೆಳಕಿನ ಆಟ. ಆದ್ದರಿಂದ ಅದಕ್ಕೆ ಇಡಬೇಕಾದ ಹೆಸರು ಕೂಡ ಪ್ರಾಯಶಃ ಬೆಳಕಿನಿಂದಲೇ ಆರಂಭಿಸಬೇಕು, ಕುಣಿತದಿಂದಲೇ ಆರಂಭಿಸಬೇಕು. ಇದು ಬೆಳಕಿನ ಕುಣಿತ ಅಂತಲೂ ಹೇಳ್ಬೋದು. ಹೇಗೆ ಭಜನೆ ಕುಣಿತ ಇಲ್ವಾ, ತುಳಸಿ ಪೂಜೆ ಕುಣಿತ ಇದ್ದ ಹಾಗೆ ತೆರು ಕೂತು ಕೂತು ಅಲ್ಲಿ ಕುಣಿತ ಎನ್ನುವುದು ಆಟಂ ಅಂತೇಳಿ ಹೇಳ್ತಾರೆ. ಆಟ ಅಂದರೆ ಕುಣಿಯುವುದು, ನಾಟ್ಯ ಅನ್ನುವುದಕ್ಕೆ ಪರ್ಯಾಯ ಶಬ್ದ. ಆ ನಾಟ್ಯದ ಪರ್ಯಾಯ ಶಬ್ದವೇ ನಮ್ಮಲ್ಲಿ ಆಟ. ಆಟ ಅಂದರೆ ಬೇರೆ ಎಂಥದೋ ಒಂದು ಪ್ರದರ್ಶನ ಅಲ್ಲ, ನಿರ್ದಿಷ್ಟವಾದ ಕಥಾಭಾಗವನ್ನು ಆಯ್ದುಕೊಂಡು ಬೇರೆ ಬೇರೆ ಕಲಾವಿದರು ಆ ಪಾತ್ರಗಳನ್ನು ಹಂಚಿ ಉಚಿತವಾದ ವೇಷಭೂಷಣಗಳೊಂದಿಗೆ ಸಂಗೀತದ ಹಿನ್ನೆಲೆಯಲ್ಲಿ ವೇದಿಕೆಯಲ್ಲಿ ಪ್ರದರ್ಶಿಸತಕ್ಕದ್ದು ಅದು ಆಟ.
ಆದ್ದರಿಂದಲೇ ಆ ವೇದಿಕೆಯಲ್ಲಿ ಅದು ಬಂದಾಗ ಏನಾಯ್ತಂದರೆ ವಿಸ್ತಾರ ವಿಕಾಸ ಹೊಂದಿದೆ. ಬರೀ ಹರಕೆಯೋ ಸೇವೆಯೋ ಆಗಿಲ್ಲ. ಅದು ಆಡ್ತಾ ಇರುವಾಗ ಪ್ರೇಕ್ಷಕರು ಅದನ್ನು ಬಂದರು, ಆಕರ್ಷಿತವಾಗಿ ಕೂತ್ಕೊಂಡ್ರು. ಪ್ರೇಕ್ಷಕರು ಅದನ್ನು ನೋಡುವಲ್ಲಿಂದ ಅದು ಪ್ರದರ್ಶನ ಕಲೆಯಾಗಿ, ಆರಾಧನೆ ಕಲೆಯೊಂದು ಪ್ರದರ್ಶನ ಕಲೆಯಾಗಿ ಅದು ಬದಲಾಯಿತು. ಆ ಬದಲಾದದ್ದೇ ಈ ಪ್ರೇಕ್ಷಕರನ್ನ ರಂಜಿಸ್ತಕ್ಕಂಥ ಒಂದು ತುರ್ತು ಆ ಕಲೆಗೆ ಬಂತು. ಪ್ರೇಕ್ಷಕರಿದ್ದಾಗ ಯಾವಾಗಲೂ ಯಾವುದೇ ಎಂತಹ ಪ್ರದರ್ಶನಗಳಲ್ಲಿ ಯಾವುದೇ ಕಲೆ ಇರಲಿ, ಆ ಪ್ರೇಕ್ಷಕರಿಗೆ ಸರಿಯಾಗಿ ಆ ಟ್ಯೂನಿಗೆ ಇವರು ದನಿಗೂಡಿಸ್ಬೇಕಾಗ್ತದೆ. ಪ್ರೇಕ್ಷಕರನ್ನು ಬಿಟ್ಟು ತಿರಸ್ಕರಿಸುವಂತಿಲ್ಲ. ಆಗ ಬಂದದ್ದೇ ಬೇರೆ ಬೇರೆ ವಿಚಾರಗಳು ಅದಕ್ಕೆ ಸೇರ್ಪಡೆ ಆಯಿತು. ಮುಖ್ಯವಾಗಿ ನಾಟ್ಯಶಾಸ್ತ್ರಗಳು, ಭರತಾರ್ಣವ ಇತ್ಯಾದಿಯಲ್ಲಿ ಉಲ್ಲೇಖಿಸಿದಂತಹ ಆ ಶ್ಲೋಕಗಳನ್ನೆಲ್ಲ ಹೇಳಿ ಶುರುವಾಯಿತು. ಆ ಶ್ಲೋಕಗಳು ಅವರಿಗೆ ಚೆನ್ನಾಗಿ ಕಾಣಿಸಿ ಆಕರ್ಷಕವಾಗಿ. ಅದರಲ್ಲಿ ಸಭೆಯ ಲಕ್ಷಣ, ಸಭೆಯಲ್ಲಿದ್ದ ವಿದ್ವಾಂಸರ ಲಕ್ಷಣ, ಸಭೆಯ ಪ್ರೇಕ್ಷಕರ ಲಕ್ಷಣ, ನಾಟ್ಯ ಲಕ್ಷಣ, ರಾಗಗಳ ಲಕ್ಷಣ, ತಾಳ ಲಕ್ಷಣ ಇತ್ಯಾದಿ ಎಲ್ಲವೂ ಅದರಲ್ಲಿದೆ. ಆಗ ಇವರಿಗೆ ಅದು ಸ್ವೀಕಾರಾರ್ಹವಾಯಿತು. ಅನ್ಯ ಮೂಲಗಳಿಂದ ಬಂದಿರಬಹುದಾದರೂ ಕೂಡ ಅದು ಯಕ್ಷಗಾನದ್ದೇ ಆಗಿ ಅದು ಅಲ್ಲಿ ಕರಗಿ ಹೋಯಿತು. ಅಲ್ಲಿಂದ ಅದಕ್ಕೆ ಬೇರೆ ಒಂದು ಹೆಸರು, ಸಭಾಲಕ್ಷಣ ಎನ್ನುವ ಹೆಸರು ಬಂತು. ಮಾತಾಡಿದರೆ ಆ ಭಾಗವತ ಹಾಡುವಾಗ ಸಭೆಯಲ್ಲಿ ಉಪಸ್ಥಿತರಿರುವಂತಹ ವಿದ್ವಾಂಸರ ಲಕ್ಷಣ ಹೇಗಿರಬೇಕಯ್ಯ ಎಂದರೆ, ಸಭೆಯಲ್ಲಿ ಮಂಡಿಸತಕ್ಕಂತಹ ಭಾಗವತನು ಅವನ ಲಕ್ಷಣ ಹೇಗಿರಬೇಕಯ್ಯ ಎಂದರೆ, ಭಾಗವತನು ಹಿಡಿದಿರುವ ತಾಳದ ಲಕ್ಷಣ ಹೇಗಿರಬೇಕಯ್ಯ ಅಂದರೆ, ಹೀಗೆ ಅದನ್ನು ಹೇಳ್ತಾ ಇರುವಾಗ ಜನರಿಗೆ ಇದು ಸಭಾಲಕ್ಷಣ ಅನ್ನಿಸ್ತು. ಅದನ್ನು ಸಭಾಲಕ್ಷಣ ಅಂತ ಕರೆದರು. ಮಾತ್ರವಲ್ಲ, ಅದು ಭಾಗವತನ ಆಟವೂ ಹೌದು. ಸಾಮಾನ್ಯವಾಗಿ ನಮ್ಮಲ್ಲಿ ಏನು ಅಭಿಪ್ರಾಯ ಇದೆ ಅಂದರೆ, ಭಾಗವತರ ಆಟ ಅಂದರೆ ಅದೊಂದು ಟೆಕ್ನಿಕಲ್ ಪಾರಿಭಾಷಿಕ ನಮ್ಮಲ್ಲಿ. ಅಂದರೆ ಯಕ್ಷಗಾನದ ಮುಖ್ಯ ಭಾಗವತನಿಗೆ, ಮುಖ್ಯ ಹಾಡುಗಾರನಿಗೆ ಭಾಗವತ ಅಂತ ಹೆಸರು. ಹೆಚ್ಚಿನವರು ಏನು ತಿಳ್ಕೊಂಡ್ರೆ ಭಾಗವತರು ಮಾಡುವ ಆಟ ಅಂತ. ಆದರೆ ಮೂಲತಃ ಭಾಗವತ ಅಂದರೆ ಭಗವಂತನ ಭಕ್ತ. ಭಾಗವತರ ಆಟ ಅಂದರೆ ಭಾಗವತರು ಆಟ. ಯಾರು ಭಾಗವತರು? ಹಾಡುವವ ಅವನು ಭಗವಂತನ ಭಕ್ತ, ವೇಷಧಾರಿ ಅವನು ಭಗವಂತನ ಭಕ್ತನೇ, ಚಂಡೆ ಮದ್ದರು ಭಗವಂತನ ಭಕ್ತರೇ. ಹೆಚ್ಚಾಗಿ ಆಟ ಆಡಿಸುವ ಭಕ್ತಾದಿಗಳು ಅವರು ಭಗವಂತನ ಭಕ್ತರೇ. ಹೀಗೆ ಎಲ್ಲರೂ ಭಗವಂತನ ಭಕ್ತರು ಒಂದುಗೂಡಿ ಆಡತಕ್ಕಂತಹ ಒಂದು ಆಟ. ಆದ್ದರಿಂದ ಅದು ಭಾಗವತರ ಆಟ. ಸಾಮಾನ್ಯವಾಗಿ ಭಗವಂತ ಅಂದರೆ ಮಹಾವಿಷ್ಣು ಎಂಬುದಾಗಿ ಒಂದು ತಿಳ್ಕೊಂಡಿದ್ದಾರೆ. ಹಾಗೆ ಈ ಯಕ್ಷಗಾನವು ಕೂಡ ವೈಷ್ಣವ ಪಂಥದಿಂದ ಹುಟ್ಟಿದೆ ಅನ್ನುವರಿದ್ದಾರೆ. ಅದರ ವೇಷಭೂಷಣ ಮತ್ತು ಆಯ್ದಂತಹ ನಾವು ಆಡುವ ಕಥಾ ಪ್ರಸಂಗಗಳನ್ನು ನೋಡಿದಾಗ ಅದು ಹೌದು ನಿಜ ಅನಿಸ್ತದೆ. ಆದರೆ ಇನ್ನೂ ಒಳ ಹೋಗ್ತಾ ಅದು ನಾವು ಪರಿಶೀಲಿಸಿದಾಗ ಕೇವಲ ವೈಷ್ಣವ ಪಂಥಕ್ಕೆ ಅದು ಸೇರಿಲ್ಲ, ಅದು ಭಕ್ತಿ ಮಾರ್ಗದಿಂದ ಹುಟ್ಟಿದೆ. ಯಾಕೆ ಕೇಳಿದರೆ ಈ ಕೃಷಿಕರು ಹೆಚ್ಚಾಗಿ ಪಾಲ್ಗೊಳ್ಳುತ್ತಿದ್ದಂತಹ ಕಲೆ ಇದನ್ನು ಹರಕೆ ಹೇಳಿಕೊಳ್ಳುವವರು ಕೃಷಿಕರು, ಪಾತ್ರಧಾರಿಗಳು ಎಲ್ಲರೂ ಕೃಷಿಕರೇ. ಇದು ಕೃಷಿಕರ ಕಲೆ. ಕೃಷಿಕರು ಭಕ್ತಿ ಪಂಥದಿಂದ ಬಂದರು. ಭಕ್ತಿ ಪಂಥ ಅಂದರೆ ಬರೀ ವಿಷ್ಣು ಮಾತ್ರವಲ್ಲ, ಪ್ರಪ್ರಥಮವಾಗಿ ಶೈವ ಅಂದರೆ ಈಶ್ವರ, ವೈಷ್ಣವ ಅಂದರೆ ವಿಷ್ಣು ಎರಡಾಗಿದೆ. ಆಮೇಲೆ ಶಾಕ್ತ ಅದು ಶಕ್ತಿ, ಶಕ್ತಿ ಅಂದರೆ ದುರ್ಗೆ ಇತ್ಯಾದಿ ಆಯಿತಾ. ಆಮೇಲೆ ಸೂರ್ಯ ನಾಲ್ಕನೇ, ಐದನೇದಾಗಿ ವಿನಾಯಕ ಅಂದರೆ ಗಣಪತಿ, ಆರನೇದಾಗಿ ಸ್ಕಾಂದ ಅಂದರೆ ಸ್ಕಂದ, ಸುಬ್ರಹ್ಮಣ್ಯ. ಇಷ್ಟು ದೇವತೆಗಳನ್ನು ನಾವು ರಂಗಸ್ಥಳದಲ್ಲಿ ಪೂಜಿಸ್ತೇವೆ. ಮಾತ್ರವಲ್ಲ, ಆಯಾಯ ವೇಷಗಳನ್ನು ಧರಿಸಿ ಬಂದು ಕುಣಿತಾರೆ. ಈ ಭಕ್ತಿ ಪಂಥದಲ್ಲಿ ಸೇವಾರ್ಥವಾಗಿ ದೇವರ ವೇಷವನ್ನೇ ಧರಿಸಿ ಹಾಡಿ ಕುಣಿಯುವುದು ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ತೀರಾ ಸಾಮಾನ್ಯ. ಹನುಮಂತ ಜಯಂತಿ ದಿವಸ ಎಲ್ಲರೂ ಹನುಮಂತನ ವೇಷ ಹಾಕಿ ಕುಣಿಯುವುದು. ಆಮೇಲೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಎಲ್ಲರೂ ಕೃಷ್ಣನ ವೇಷ ಹಾಕಿ ಕುಣಿಯುವುದು. ಅಂದರೆ ದೇವರನ್ನು ಒಲಿಸಲು ದೇವರ ವೇಷವನ್ನೇ ಹಾಕಿ ಪರವಶರಾಗಿ ಹಾಡಿ ಕುಣಿಯುವುದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಉದ್ದಕ್ಕೂ ನಡ್ಕೊಂಡು ಬಂದಿದೆ. ಈ ಗಾನ ನರ್ತನಗಳು ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲಿ ಬಿಡದೆ ಸಾಗಿ ಬಂದಿದೆ. ನೀವು ಕ್ರಿಸ್ತ ಪೂರ್ವದಿಂದ ಹಿಡಿದು ಈ ಇವತ್ತಿನವರೆಗೂ ಕೂಡ ಬಂದಿದೆ. ಆದ್ದರಿಂದ ಅಷ್ಟರ ಮಟ್ಟಿಗೆ ನಮ್ಮ ಯಕ್ಷಗಾನವು ಯಾವುದೋ ಒಂದು ದೇವರನ್ನ ಪೂಜಿಸ್ತಾ ಇಲ್ಲ, ಸರ್ವಮತ ಸಮನ್ವಯತೆಯನ್ನು ಯಕ್ಷಗಾನ ಸಾಧಿಸಿದೆ. ಅಷ್ಟು ಇದು ಇದರಲ್ಲಿದೆ. ಆದ್ದರಿಂದಲೇ ಈ ಸಭಾಲಕ್ಷಣ ಅಂತ ಹೇಳುವಂತಹ ಈ ಭಾಗ, ಆ ಕಲಾಪ ಏನಿದೆ ಅದು ಮುಂದುವರಿತಾ ಮುಂದುವರಿತಾ ಬರ್ತಾ ಇದ್ದ ಹಾಗೆಯೇ ಯಾವಾಗಲೂ ಹಾಗೆ ಈ ಹಣ ಇದ್ದವರು ತಮ್ಮ ಹಣದಿಂದ ಎಲ್ಲವನ್ನೂ ಕೊಳ್ಳುವ ಪ್ರಯತ್ನ ಸಾಧಾರಣ ಅದನ್ನು ಆ ಹಣದ ಅಧಿಕಾರವನ್ನು ಚಲಾಯಿಸ್ತಾರೆ. ಹಾಗೆ ಒಬ್ಬ ತುಂಬ ದುಡ್ಡಿದ್ದ ಹರಕೆದಾರ, ಈ ದೇವಸ್ಥಾನದಲ್ಲೇ ಯಾಕೆ ನೀವು ನಮ್ಮ ಮನೆಗೆ ಬನ್ನಿ ಅಂತ ಆಯ್ತಾ, ಅಯ್ಯೋ ಮನೆಗೆಲ್ಲ ಬರ್ಲಿಕ್ಕಲ್ಲ, ನಿಮಗೆ ಇದಕ್ಕೆ ಎಷ್ಟು ದುಡ್ಡು ಅಂತ ಹೇಳಿದ್ರೆ ಅದು ಎಷ್ಟೋ ಹೇಳಿ, ನೀವು ಅದ್ರ ಎರಡು ಪಟ್ಟು ಇದನ್ನು ಆಫರ್ ಮಾಡಿ, ನೀವು 5,000 ನಾನು 10,000 ಕೊಡ್ತೀನಿ ಅಂತ. ದೇವಸ್ಥಾನ ಏನು ಆದಾಯ ಬರ್ತದೆ ಹೇಳಿ ಕೆಲವು ಕಂಡೀಷನ್ಸ್ ಎಲ್ಲ ಹಾಕಿದ್ರು. ಏನು ದೀವಟಿಗೆ ಅದಕ್ಕೆಲ್ಲ ವ್ಯವಸ್ಥೆ ಮಾಡಬೇಕು, ನಮ್ಮ ತಂಡದವರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಬೇಕು, ಹೀಗೆಲ್ಲ ಎಲ್ಲದಕ್ಕೂ ಸರಿ ಅಂತ ಈ ಪುಣ್ಯ. ಆಗ ಅದೇನಾಯಿತು, ದೇವಳದ ಆವರಣದಿಂದಲೂ ಭಕ್ತರ ಮನೆ ಬಾಗಿಲಿಗೆ ಬಂದರು. ಇದು ಸಾಮಾನ್ಯ ಭಕ್ತಿ ಪಂಥದಲ್ಲಿ ಭಕ್ತನನ್ನೇ ಹುಡುಕ್ತಾ ದೇವರು ಹೋದ ಉದಾಹರಣೆಗಳು ಸಾಕಷ್ಟಿದೆ. ನಮ್ಮ ಈ ಯಕ್ಷದೇವರು ಕೂಡ ಇದಕ್ಕೆ ಹೋದರು. ಈ ಯಕ್ಷ ಎನ್ನುವ ಪದದ ಬಗ್ಗೆ ಸಾಕಷ್ಟು ಜಿಜ್ಞಾಸೆ.
ಎಲ್ಲ ಆಗಿದೆ. ಯಕ್ಷಗಾನ ಅನ್ನೋದು ಪ್ರಾಯಶಃ ಅದು ಆಕರ್ಷಕವಾಗಿದೆ ಶಬ್ದ ಅನ್ನೋದು ಕಾರಣಕ್ಕಾಗಿ ನಾವು ಅದನ್ನು ಯಕ್ಷಗಾನ ಅಂತ ಹೇಳಬೇಕಾಗ್ತದೆ ವಿನಃ ಮತ್ತೊಂದು ಯಕ್ಷಗಾನ ಅನ್ನೋಕ್ಕಿಲ್ಲ. ಪ್ರಾಯಶಃ ಅದು ತೆಲುಗಿನಿಂದ, ಆಂಧ್ರದಿಂದ ಆಮದಾಗಿದೆ. ಆಂಧ್ರದಲ್ಲಿ ಅಂತಹ ಇದಕ್ಕೆಲ್ಲ ಯಕ್ಷಗಾನ ಅಂತ ಹೇಳ್ತಾರೆ. ಮೂಲತಃ ಯಕ್ಷಗಾನ ಅನ್ನೋದು ವಿವಿಧ ಛಂದಸ್ಸುಗಳಿಂದ ರಚಿತವಾದಂತಹ ಒಂದು ಪ್ರಬಂಧ, ಅದಕ್ಕೆ ಯಕ್ಷಗಾನ ಅಂತ ಹೇಳ್ತಾರೆ. ನಮ್ಮ ಈ ಪ್ರಸಂಗಗಳು ಒಂದು ಪ್ರಬಂಧವೇ, ಅದು ನಂತರ ಇದು ಬರ್ತದೆ. ಹೀಗೆ ಈ ಭಕ್ತರ ಅಭೀಷ್ಟ ಇಳಿಸುವುದಾಗಿ ಅದು ಅಲ್ಲಿ ಹೋಯಿತು. ಆಗ ಏನಾಯ್ತಂದ್ರೆ ಈ ಇದು ಸಭಾಲಕ್ಷಣದ ಸ್ವರೂಪ ಬದಲಾಗ್ತಾ ಹೋಯಿತು. ಕೇವಲ ಸೇವಾರೂಪದಲ್ಲಿದ್ದುದು ಕೆಲವೊಂದು ಬೇರೆ ಬೇರೆ ಅಂಶಗಳೆಲ್ಲ ಅದರಲ್ಲಿ ಹೇಗೆ ಶ್ಲೋಕಗಳು ಬಂದವೋ ಬೇರೆ ಬೇರೆ ವೇಷಗಳು, ಈಶ್ವರ ಅರ್ಧನಾರೀಶ್ವರ, ಅಲ್ಲಿ ಶಕ್ತಿ ಮತ್ತು ಶಿವಶಕ್ತಿ ಸಮಾಯೋಗ ಅಂದ ಹಾಗೆ ಶಿವಶಕ್ತಿಯರು ಅನ್ನುವ ಒಂದು ಅರ್ಥ ಅಲ್ಲಿ ಪೂಜೆ ಆಗ್ತದೆ. ವಿನಾಯಕ ಅಂತೂ ಬಿಡಿ, ಚೌಕಿಯಿಂದ ಹಿಡಿದು ಇಲ್ಲಿವರೆಗೆ ನಾವು ವಿಘ್ನೇಶ್ವರನ ಪೂಜಿಸುವುದು ಉದ್ದಕ್ಕೂ ಇದ್ದದೆ. ಆದ್ದರಿಂದಲೇ ಈ ಕಾರಣಕ್ಕಾಗಿ ನೋಡಿ, ಬೇರೆ ನಾಟ್ಯದ ಪ್ರಕಾರಗಳು ಇಡೀ ಭಾರತದಲ್ಲಿ ನಿಮ್ಮ ಅಧಿದೇವತೆಗಳಂದರೆ ನಾಟ್ಯ ಇವರು ನಟರಾಜ ಅಂತ ಹೇಳ್ತಾರೆ. ನಮ್ಮ ಯಕ್ಷಗಾನದಲ್ಲಿ ಗಣಪತಿ ಆರಾಧ್ಯ ದೇವರೇ ಆಗಿದೆ. ಯಾಕೆ ಗೊತ್ತಾ? ಈ ಷಣ್ಮತದ ಅಲ್ಲಿ ವಿನಾಯಕನಿಗೆ ಅಗ್ರಸ್ಥಾನ, ಮೊದಲು ಪೂಜೆಗೊಳ್ಳುವುದು. ಆದ್ದರಿಂದ ಈಶ್ವರನನ್ನು ಗೌರವಿಸ್ತೇವೆ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಈ ಗಣಪತಿ ಆರಾಧ್ಯ ದೈವ ಆಗಿದ್ದಾರೆ. ಇವೆಲ್ಲ ಈ ಸಭಾಲಕ್ಷಣಕ್ಕೆ ಸಂಬಂಧಪಡಿಸಿಕೊಂಡದ್ದು. ಆಗ ಏನಾಯ್ತಂದ್ರೆ ಇದು ಸುಮಾರು ನೂರಾರು ವರ್ಷಗಳ ಹಿಂದಿನ ಘಟನೆ. ಈ ಸೇವೆ ನಡೀತಾ ಇರುವಾಗ ಅದು ಮೊದಲು ಬಹುಶಃ ಖಂಡಿತ ಒಂದು ಅರ್ಧ ಗಂಟೆ, ಆಮೇಲೆ 1 ಗಂಟೆ, 2 ಗಂಟೆ, ಹೀಗೆಲ್ಲ ಬರ್ತಾ ಬರ್ತಾ ಅದು ಸುಮಾರು 3.5-4 ಗಂಟೆವರೆಗೂ ವಿಸ್ತರಿಸಿ. ಆ ಊರು ಮನೆಗೆ ಹೋದಾಗ ಈ ಪ್ರೇಕ್ಷಕರ ಉದ್ದೇಶ ಅವರಿಗೆ ರಂಜನೆ ಆಗಬೇಕು. ಯಾವಾಗಲೂ ಪ್ರೇಕ್ಷಕ ರಸಿಕರಾಗಿರ್ತಾರೆ, ಅವರಿಗೆ ರಂಜನೆ ಬೇಕಲ್ಲ. ಹಾಗಾಗಿ ಕಟ್ಟು ಹಾಸ್ಯಗಳು ಮಧ್ಯ ಸೇರಿಸೋದು. ಯಾರೋ ಒಬ್ಬ ಹಾಸ್ಯಗಾರ ಬಂದ, ಈ ಕೋಡಂಗಿಗಳು ಹಾಸ್ಯಗಳು, ಬದನೆಕಾಯಿ ಗೋವಿಂದ, ಅವಳೆಕೋಡು ಗೋವಿಂದ, ಹೀಗೆ ಎಂಥದ್ದೆಲ್ಲ ಹೇಳೋ ಕಟ್ಟು ಕಟ್ಟು ಹಾಡುಗಳನ್ನೆಲ್ಲ ಹೇಳಿ ಅವರು ಇದು ಮಾಡಿ ಗಣಪತಿ ಕೌತುಕ, ಅದರಲ್ಲಿ ಭಾಗವತರೊಂದಿಗೆ ಅವರು ಮಾತಾಡ್ತಾರೆ. ಮಾತಾಡೋದ್ರಲ್ಲೆಲ್ಲ ಹಾಸ್ಯ ಇರ್ತದೆ. ಹಾಸ್ಯ ಇದ್ದರೆ ಆ ಭಾಗವತರು ಒಂದು ಹಂತದಲ್ಲಿ ಕೇಳ್ತಾರೆ, ನಾವು ಭಕ್ತಿಯಿಂದ ಪೂಜೆ ಮಾಡೋದಲ್ಲದೆ ಇಂಪಾದ ಗಾಯನದಿಂದ ದೇವರನ್ನು ಸಂತೃಪ್ತಿಪಡಿಸ್ತೇವೆ, ಅದು ನಿನ್ನಿಂದ ಸಾಧ್ಯವೋ ಅಂತ ಆ ಹುಡುಗ ಹೇಳ್ತಾರೆ. ಓ, ಆ ಕೋಡಂಗಿ ಹೇಳ್ತಾರೆ, ಓ ಹಾಡಲು ಹಾಡಬೇಕಂದ್ರೆ ನಾವು ಹಾಡ್ತೇವೆ. ಇದು ಕೇವಲ ಹಾಸ್ಯಕ್ಕಾಗಿ ಹೇಳ್ತಾ ಇರೋದು, ದಯವಿಟ್ಟು ಅನ್ಯ ಭಾವಿಸಬಾರದು. ಆಗ ಭಾಗವತರು ಎಲ್ಲಿ ಹಾಡು ನೋಡೋಣ ಅಂತ ಆ ಮಕ್ಕಳು ಕೊಡಗಿಗಳು ಆ ಪದವ ಈ ಚೌಪದವ ಕಟ್ಟಿ ಭಾಗವತನ ಕಿವಿಗೆರಡು ಸತ್ತ ಕಪ್ಪೆ ಕಟ್ಟಿ ಅಂದ್ರೆ ಸುಮ್ಮನೆ ಹಾಸ್ಯ, ಕೊಕ್ಕೆ ಚಿಕ್ಕಿನ ಹಾಸ್ಯ. ಅವನು ಏನೋ ಒಂದು ಅವನ ಸಾಂಸಾರಿಕ ಇದನ್ನೆಲ್ಲ ಹೇಳ್ಕೊಂಡು ಬರೋದು, ಬೋಯಿ ಬ್ರಾಹ್ಮಣನ ಹಾಸ್ಯ, ಹೀಗೆ ವಿವಿಧ ರೀತಿಯ ಹಾಸ್ಯಗಳೆಲ್ಲ ಅದು ಕೊಟ್ಟು ಬಂದು ಅದು ರಂಜನೆಗೆ ಒಳಗಾಗಿ ಸುಮಾರು 4 ಗಂಟೆವರೆಗೂ ವಿಸ್ತಾರವೇ. ಆದರೂ ಕೂಡ ಭಕ್ತಾದಿಗಳ ಮನದಲ್ಲಿ ಅದು ಆಡುವಾಗ ಕತ್ತಲಾಗ್ತಲೇ ಅದು ಆರಂಭ ಆಗಿ ಸುಮಾರು 7 ಗಂಟೆ ಶುರುವಾದರೆ 11 ಗಂಟೆವರೆಗೆ ಮುಕ್ತಾಯ. ಆಗ ಪ್ರೇಕ್ಷಕರು ಆ ಕಡೆ ಇದ್ದವರೆಲ್ಲ ತುಂಬ ನೂರಾರು ಸಂಖ್ಯೆಯಲ್ಲಿ ಪ್ರೇಕ್ಷಕರು ಇದ್ದವರು. ಆ ಕಾಲದಲ್ಲಿ ಯಾವುದು ಸ್ಟ್ರೀಟ್ ಲೈಟ್ ಇಲ್ಲ, ಹೋಗಲಿಕ್ಕೆ ಟಾರ್ಚ್ ಕೂಡ ಇಲ್ಲದ ಕಾಲದಲ್ಲಿ ಅವರು ಕೂಡ ಸೂಡಿ ಗೊದ್ದು ಬೆಳಕು ಮಾಡ್ಕೊಂಡು ಬರಬೇಕಾಗ ಇದು ಮುಗಿದಾಗ ಅದು ಮುಂದೆ ಹೋಗಬೇಕು. ಆಗ ಕಾಲಯಾಪನೆಗೆ ಏನಾದರೂ ಒಂದು ಬೇಕು, ಬೆಳಕು. ಆಗ ಕಂಡದ್ದೇ ಈ ಪ್ರಸಂಗ ಸಾಹಿತ್ಯ. ಪ್ರಸಂಗ ಸಾಹಿತ್ಯವು ಮೂಲತಃ ಅದು ಕಥನ ಸಾಹಿತ್ಯ, ಒಂದು ಕಥೆ, ಪ್ರವಚನ ಸಾಹಿತ್ಯ. ಜನಸಾಮಾನ್ಯರಿಗೆ ಪುರಾಣದ ಕಥೆಯನ್ನು ಸರಳ ರೂಪದಲ್ಲಿ ಹೇಳಲಿಕ್ಕೆ ಸೃಷ್ಟಿಸಿದ ಒಂದು ಸಾಹಿತ್ಯ. ಅದು ಎಂಥ ಸಾಹಿತ್ಯ ಅಂದರೆ ಅದರಲ್ಲಿ ಬೇರೆ ಬೇರೆ ಗದ್ಯ, ಪದ್ಯ, ಬೇರೆ ಬೇರೆ ಛಂದಸ್ಸು, ಚಂಪು ಕಾವ್ಯ ಇದ್ದ ಹಾಗೆ ಅದು ಮಿಶ್ರ ಇದರಿಂದ ಕೂಡಿದಂತಹ ಇದು. ಆಗ ಪ್ರಾಯೋಗಿಕವಾಗಿ ಅದನ್ನು ಪ್ರಯೋಗಿಸಿ ಒಂದು ಕಥೆಯನ್ನು ಆರಿಸಿ ಅದಕ್ಕೆ ಪ್ರಸಂಗ ಅಂತ ಹೆಸರಿಟ್ಟು ಅದನ್ನು ಆಡಿ ನೋಡಿ. ಆ ಪ್ರೇಕ್ಷಕರ ಅಭಿರುಚಿ ಅಂದರೆ ಆ ಕಥೆಯಲ್ಲಿ ಬೇರೆ ಬೇರೆ ರೀತಿಯ ದೃಶ್ಯಗಳು, ಆ ಕಥೆಯಲ್ಲಿ ರಸ ಘಟ್ಟಗಳು, ಭಾವ ಪ್ರಕಟಣೆಗಳು, ಆ ವೇಷಭೂಷಣಗಳ ವೈವಿಧ್ಯತೆ, ಇದಕ್ಕೆಲ್ಲ ಅವ ಮಾರು ಹೋದವನೇ. ಪ್ರತಿ ಸಾರಿ ನಾವು ಸೇರುವಾಗ ನಿಮ್ಮ ಪ್ರಸಂಗ ಈ ಭಾಳ ಚಿಕ್ಕದಾಗ್ತದ, ಇನ್ನೂ ಎರಡೆರಡು ಪ್ರಸಂಗ ಆಡಿ ಅಂತ. ಎರಡು ಪ್ರಸಂಗ ಆಡಬೇಕಾದಾಗ ತುತ್ತು ಬಂದದ್ದು ಎಲ್ಲಿಗೆ? ಈ ನಮ್ಮ ಸಭಾಲಕ್ಷಣ ಪೂರ್ವರಂಗ ಅಂತ ಹೆಸರು ಬಂದದ್ದು ಆಗ. ಈ ಪ್ರಸಂಗಗಳು ರಂಗಸ್ಥಳಕ್ಕೆ ಅಡಿ ಇಟ್ಟು ಈ ಸಭಾಲಕ್ಷಣವು ಹ್ರಸ್ವಗೊಂಡಂಥ ಆ ಹಂತದಲ್ಲಿ ಇದಕ್ಕೆ ಪೂರ್ವರಂಗ ಅಂತ. ಮೊದಲು ಸಭಾಲಕ್ಷಣ ಆಗಿ ಇದ್ದದ್ದು ಪೂರ್ವರಂಗ ಅಂದರೆ ಆಟಕ್ಕಿಂತ ಮೊದಲು ಆರಂಭ, ಅದು ಕಾಟಚಾರಕ್ಕಾಗಿ ಅನ್ನುವ ಒಂದು. ಕ್ರಮೇಣ ಆ ಸಭಾಲಕ್ಷಣ ಎಂಬುದು ಪೂರ್ವರಂಗ ಆದದ್ದೇ ಸಂಕುಚಿತಗೊಂಡು ಇದು ವಿಸ್ತಾರ ಆಗ್ತಾ ಹೋಗಿ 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 ಈ ಪರಿಸ್ಥಿತಿ ಎಲ್ಲವರೆಗೆ ಬಂದಿದೆ ಅಂದರೆ ಈ 60-70ರ ದಶಕ ಬರುವಾಗ ಪೂರ್ವರಂಗವೇ ಪೂರ್ತಿ ಮಾಯ ಆಗಿದೆ. ಬಯಲಾಟದ ಮೇಳಗಳಲ್ಲಿ ಕೇವಲ ಕಾಟಚಾರಕ್ಕೆ ಏನೋ ಒಂದು ಹರಕೆಗೆ, ಆ ಹರಕೆ ಒಂದು ಕಡೆಗೆ ವೀಳ್ಯ, ವೀಳ್ಯ ಅಂದರೆ ಅರ್ಥ ಆಗ್ತದೆ ನಮಗೆ. ಆ ಆಟಕ್ಕಾಗಿ ನಿಗದಿಪಡಿಸಿದ ಒಂದು ಶುಲ್ಕ, ಅದಕ್ಕೆ ವೀಳ್ಯ ಅಂತ. ಯಾಕಂದರೆ ಅದು ವೀಳ್ಯದೆಲೆ, ಅಡಿಕೆ, ಹೂವು, ಹಣ್ಣುಗಳೊಂದಿಗೆ ಅದನ್ನು ನೀಡುವುದರಿಂದ ಅದಕ್ಕೊಂದು ವೀಳ್ಯ ಅಂತ. ಅಂದರೆ ಅದು ಗ್ಯಾರಂಟಿ.
ವೀಳ್ಯ ಕೊಟ್ಟದಂದ್ರೆ ಓತ್ ಟೇಕಿಂಗ್ ಇದ್ದ ಈಗ ಯುದ್ಧದಲ್ಲಿ ದುರ್ವೀಳ್ಯ ಕೊಟ್ಟೆ ಅಂತೇಳಿ ಹೇಳುವುದಿಲ್ಲ. ಡೇಟ್ ಫಿಕ್ಸ್ ಆಗಿದೆ ಧರ್ಮ ಯುದ್ಧಕ್ಕೆ. ಇದು ಹಾಗೆ ವೀಳ್ಯ ಕೊಡುವುದಂದ್ರೆ ಆಟಕ್ಕೆ ಇಂಥ ದಿವಸ ಇಂಥ ಸಮಯದಲ್ಲಿ ಆಟ ಮಾಡ್ತೇನೆ. ಇಬ್ಬರಿಗೂ ಅದು ಅನ್ರಿಟನ್ ಡಾಕ್ಯುಮೆಂಟ್. ಆ ವೀಳ್ಯ ನೀಡುವುದಂದ್ರೆ ಅಷ್ಟು ಪಾವಿತ್ರ್ಯವಾದ. ಹೀಗೆ ಮಾಡ್ತಾ ಮಾಡ್ತಾ ಮುಂಚೆ ಎಲ್ಲ ಈಶ್ವರ, ಪಾರ್ವತಿ, ಗಣಪತಿ, ಷಣ್ಮುಖ ಸುಬ್ಬರಾಯ, ಸೂರ್ಯ ಇತ್ಯಾದಿ ಮಿತ್ರವಿಂದೆಯರು, ಸತ್ಯಭಾಮ ಇವರಿಗೆಲ್ಲ ಪ್ರವೇಶ ಹಾಕಿ ವೇಷ ಕಟ್ಟಿ ಕುಣಿತಾ ಇದ್ದದ್ದು. ಅದಕ್ಕೆಲ್ಲ ಕತ್ರಿ ಹಾಕಿದ್ರು. ಅದೆಲ್ಲ ಬೇಡ ಮಾರಾಯ, ನೀವು ಪ್ರಸಂಗ ಮಾಡಿ ಆಯ್ತಾ. ಈ ಅಲ್ಲಲ್ಲೇ ಅದು ಸಂಕುಚಿತಗೊಳ್ಳುತ್ತಾ ಬಂತು. ಪ್ರೇಕ್ಷಕ ಯಾವುದೋ ಕಾರಣಾಂತರಗಳಿಂದ ಈ ಸಭಾಲಕ್ಷಣದಲ್ಲಿ ಆಸಕ್ತಿಯನ್ನು ಕಳೆದುಕೊಂಡ. ಯಾವುದೋ ಸಂಗೀತದವರು ಶ್ಲೋಕ ಅದು. ನಾನೇ 68 ಶ್ಲೋಕಗಳನ್ನು ನನ್ನ ಶಿಷ್ಯರಿಗೆ ಪಾಠ ಮಾಡಿದ್ದೇನೆ. ಅದನ್ನು ನನಗೆ ಕಂಠ ಬಂದದಷ್ಟು 68 ಅವರಿಗೆ ನಾನು ಪಾಠ ಮಾಡಿದೆ. ಈಗ 68 ಶ್ಲೋಕ ರಂಗಸ್ಥಳದಲ್ಲಿದ್ದರೆ ಆ ಭಾಗವತರ ಗತಿ ಅಲ್ಲ, ಭಾಗವತನ ಅಷ್ಟೇ ಕಲಿಸಿದ್ವಿ ಯಾವ್ದು ಅಂಥ ಸ್ಥಿತಿಗೆ ಬಂದಿದೆ. ಆದರೆ ಮೂಲತಃ ಯಕ್ಷಗಾನ ಅನ್ನುವಂತಹ ಈ ಆರಾಧನಾ ಮೂಲದಿಂದ ಹುಟ್ಟಿದ ಈ ಪೂರ್ವರಂಗ ಅಥವಾ ಸಭಾಲಕ್ಷಣ ಎನ್ನುವಂತಹದ್ದು ಎಲ್ಲರ ಅವಗಣನೆಗೆ ಕಾರಣ. ಅದು ಆಗಬಾರದು. ಯಾಕೆ ಕೇಳಿದರೆ ಇದು ಕೇವಲ ಆರಾಧನೆ ಮಾತ್ರವಲ್ಲ, ಅದರೊಳಗೆ ಅಧ್ಯಯನ ಮತ್ತು ಕಲಿಕೆ ಅಡಕವಾಗಿದೆ. ಈ ಪೂರ್ವರಂಗದ ಕಥಾಭಾಗದಲ್ಲಿ ಬೇರೆ ಬೇರೆ ರೀತಿಯ ತಾಳ, ಆ ನೃತ್ಯಗಳು, ಬಿಡ್ತಿಗೆಗಳು ಇತ್ಯಾದಿ ಎಲ್ಲವೂ ಅಡಕವಾಗಿದೆ. ಒಬ್ಬ ಅಭ್ಯಾಸಿಗೆ ಅದರಿಂದ ಕಲೀಲಿಕ್ಕೆ ಬೇಕಾದಷ್ಟು ಸಾಮಗ್ರಿಗಳು ಅದರಲ್ಲಿ ಅಡಕವಾಗಿದೆ. ಭಾಗವತನಿಗಂತೂ ನಮ್ಮಲ್ಲಿ ಒಬ್ಬ ಜೂನಿಯರ್ ಭಾಗವತನಿಗೆ ಸಂಗೀತಗಾರ ಅಂತ ಹೇಳ್ತಾರೆ, ಅಭ್ಯಾಸಿ ಭಾಗವತ. ಆ ಸಂಗೀತಗಾರನಿಗೆ ಕಲೀಲಿಕ್ಕೆ ಬೇಕಾದಂಥ ಆ ಶ್ಲೋಕಗಳು, ಒಂದೊಂದು ಶ್ಲೋಕವನ್ನು ಒಂದೊಂದು ರಾಗವನ್ನು ಹಾಡಿದಾಗ ಅವನ ರಾಗಗಳು ಪರಿಶುದ್ಧ ಆಗ್ತದೆ. ಬೇರೆ ಬೇರೆ ತಾಳಗಳು, ಒಡ್ಡೋಲುಗಳು, ಪ್ರವೇಶಗಳು, ಸ್ತ್ರೀವೇಷಗಳು. ನೋಡಿ, ಸ್ತ್ರೀವೇಷ ಯಕ್ಷಗಾನದಲ್ಲಿ ಅತ್ಯಂತ ಪ್ರಧಾನವಾದ. ಈ ಸಭಾಲಕ್ಷಣದಲ್ಲಿ ಅತ್ಯಂತ ಮುಖ್ಯವಾದ ಅಥವಾ ಯಕ್ಷಗಾನದಲ್ಲಿ ಅತ್ಯಂತ ಮುಖ್ಯವಾಗಿರುವುದು ಧ್ವನಿ, ಬೆಳಕು ಮತ್ತು ಸ್ತ್ರೀವೇಷ. ಈ ಸ್ತ್ರೀವೇಷ, ಎರಡು ಸ್ತ್ರೀವೇಷಗಳು ಕುಣಿಯಲೇಬೇಕು, ಅದು ಕಡ್ಡಾಯ. ನೀವು ಒಂಟಿ ಸ್ತ್ರೀವೇಷವನ್ನು ಕುಣಿಸಿದ್ರೆ ಆ ಹರಕೆದಾರ ಹೇಳ್ತಾನೆ, ಏನಯ್ಯ ನಮ್ಮ ಮನೆ ದಿವಾಳಿ ಆಗಿ ಹೋಗ್ಲಿ ಅಂತ ಆಲೋಚನೆ ಮಾಡಿದ್ದೀರಾ ನೀವು, ಒಂಟಿ ಸ್ತ್ರೀವೇಷ ಕೊಡಿಸ್ತಿರಲ್ಲ, ಬೆಳಿಗ್ಗೆ ನಿಮ್ಗೆ ವೀಳ್ಯ ಕೊಡೋದಿಲ್ಲ, ವೀಳ್ಯ ಕೊಡೋದ್ರೆ ಎಲೆ ಅಡಿಕೆಲ್ಲ ದುಡ್ಡು, ಆ ಹಣ ನಮಗೆ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೊಂಡ್ಬಿಡ್ತಾರೆ. ಆದ್ರಿಂದ ಆ ಕಾಲದಲ್ಲಿ ಎಲ್ಲರೂ ಸ್ತ್ರೀವೇಷ ಕಡ್ಡಾಯ ಬರಲೇಬೇಕು, ಅದು ಶುಭ ಮಂಗಲ ಸೂಚಕ. ಯಾಕೆ ಕೇಳಿದರೆ ಬರೀ ಅವರು ಇಲ್ಲಿ ಬಂದು ಕುಣಿದು ಹೋಗೋದಲ್ಲ, ಆಟದ ಅಂತ್ಯಕ್ಕೆ ಬೀಳ್ಯ ಪಡೆಯಲು, ಆ ಹಣವನ್ನು ಪಡೆಯಲು ಸ್ತ್ರೀವೇಷವೇ ಬರಬೇಕು. ಅಂತ್ಯದಲ್ಲಿ ಸ್ತ್ರೀವೇಷ ಕುಣಿದು ಆಹೋ ಹೋ ಆಹೋ ಅಂತ ಹೇಳಿ ಅವರು ನಂಬಿದ ಮನೆಯ ದೇವತೆಗಳು, ಊರ ಅಧಿದೇವತೆಗಳೆಲ್ಲ ನೆರೆದು, ಅಂದರೆ ಅದರ ಸಾಕ್ಷಿಯಾಗಿ ಊರ ಪ್ರಮುಖರು ಬಂದು ಆ ಬೀಳ್ಯವನ್ನು ಆ ಸ್ತ್ರೀವೇಷಧಾರಿ ಸ್ವೀಕರಿಸಬೇಕು. ಅಷ್ಟು ಪ್ರಾಮುಖ್ಯತೆ ನಮ್ಮ ಯಕ್ಷಗಾನದ ಸ್ತ್ರೀವೇಷ. ಆ ಸ್ತ್ರೀವೇಷ ಇರುವುದು ಸಭಾಲಕ್ಷಣದಲ್ಲಿ. ಈ ಪೂರ್ವರಂಗವನ್ನೇ ನೀವು ಬಿಟ್ಟು ಬಿಟ್ಟರೆ ಏನಾಗ್ತದೆ? ಅದರಲ್ಲಿರ್ತಕ್ಕಂಥ ಆರಾಧನೆ, ಭಕ್ತಿ, ಶ್ರದ್ಧೆ, ಮುಖ್ಯವಾಗಿ ಆ ಕಲಾ ಸ್ವರೂಪ ವಿಚಲಿತ, ಅದು ಹಾಳಾಗಿದೆ. ಯಾವ ಉದ್ದೇಶದಿಂದ ಕಲೆ ಹುಟ್ಟಿದೆಯೋ ಅದನ್ನೇ ನಾವು ಮರೆತು ಬಿಡಬೇಕು. ಅದನ್ನು ಬಿಟ್ಟು ಸದ್ಯದ ನಮ್ಮ ಅನುಕೂಲಕ್ಕಾಗಿ ನಾವು ಏನೋ ಒಂದು ಮಾಡಿದಂಥ ಇಷ್ಟೆಲ್ಲ ಆಗಿರುವುದು ಅದು ವಾಣಿಜ್ಯೀಕರಣದಿಂದ ಆದಂತಹ ಪರಿಣಾಮ. ಒಂದು ಕಲೆ ವಾಣಿಜ್ಯೀಕರಣಗೊಂಡ್ರೆ ಎಷ್ಟು ಕೆಡಬಹುದು ಅನ್ನೋದಕ್ಕೆ ಬರೀ ಯಕ್ಷಗಾನ ಮಾತ್ರ ಅಲ್ಲ, ಸಿನಿಮಾ ಅತ್ಯುತ್ತಮವಾದ ಒಂದು ಕಲೆ. ಬರಬರುತ್ತಾ ಆ ಹಣದ ಧೈರ್ಯದವರು ಅದರಲ್ಲಿ ತೊಡಗಿಕೊಂಡು ಎಷ್ಟು ವಿಕಾರಗಳನ್ನೆಲ್ಲ ತಂದು ಬರಬರುತ್ತಾ ಮರ್ಯಾದಸ್ಥರು ಸಿನಿಮಾವನ್ನು ನೋಡುವುದೇ ಬೇಡ ಅನ್ನುವ ಹಂತಕ್ಕೆ ಬಂದು ನೋಡಿ, ವಾರ್ನಿಂಗ್ ಬೆಲ್ ಇಲ್ಲೇ ಇದೆ. ನಮ್ಮ ಯಕ್ಷಗಾನದಲ್ಲೂ ಕೂಡ ಈಗ ರಂಗದಲ್ಲಿ ಅನಪೇಕ್ಷಿತ ಘಟನೆಗಳು ಎಗ್ಗಿಲ್ಲದೆ ನಡೀತಾ ಇವೆ, ಅಶ್ಲೀಲವು ಇಣುಕ್ತಾ ಇದೆ, ಬೇರೆ ಬೇರೆ ಮಸಾಲೆ ಸರಕುಗಳನ್ನು ತಂದು ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಹಣದ ಥೈಲಿಗೆ ಒಳಗಾದಂತಹ ಬೇರೆ ಕಲೆಗಳಿಗಾದ ಅಧೋಗತಿ ನಮಗೆ ಖಂಡಿತ ಬರ್ತದೆ. ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಖಂಡಿತ ಆ ಗತಿಯನ್ನು, ಅದಕ್ಕಿಂತ ಮೊದಲು ನಾವು ಎಚ್ಚೆತ್ತುಕೊಳ್ಳೋಣ. ಈ ಪೂರ್ವರಂಗ ನೋಡಿ, ಪ್ರಧಾನ ರಂಗವಾಗಿದ್ದಂತಹ ಒಂದು ಕಲಾಪವು ಬರಬರುತ್ತಾ ಪೂರ್ವರಂಗವಾಗಿರುವುದು ಯಕ್ಷಗಾನದ ಬೆಳವಣಿಗೆಯಲ್ಲಿ ಅತ್ಯಂತ ಮಹತ್ತರವಾದ ಘಟನೆ. ಆದ್ದರಿಂದ ಎಷ್ಟೇ ಕಷ್ಟವಾಗಲಿ ಈ ಷಣ್ಮತ, ಆ ಆರು ದೇವತೆಗಳ ಆರಾಧನೆ, ವೇಷ ಅಲ್ಲದಿದ್ದರೂ ಕುಣಿತವನ್ನಾದರೂ ಮತ್ತೆ ಅದನ್ನು ಉಳಿಸಿಕೊಳ್ಳಿಕ್ಕೆ ಒಂದು ಮಾರ್ಗ ಏನಂದರೆ, ಒಂದೇ ದಿವಸ ಎಲ್ಲವನ್ನೂ ಮಾಡ್ತಾ ಹೋದರೆ ಏನು ನೋಡೋರಿಲ್ಲ. ಏನು ಮಾಡಬೇಕಂದ್ರೆ, ಒಂದು ದಿನ ಬಾಲಗೋಪಾಲರು ಅದು, ಇನ್ನೊಂದು ದಿನ ಷಣ್ಮುಖ ಸುಬ್ರಹ್ಮಣ್ಯನ ಕುಣಿತ, ಮತ್ತೊಂದು ದಿನ ಅರ್ಧನಾರೀಶ್ವರ, ಇನ್ನೊಂದು ದಿನ ದುರ್ಗೆ, ಹೀಗೆ ಪರ್ಯಾಯವಾಗಿ ಮಾಡುವಾಗ ಒಂದು ವಾರದಲ್ಲಿ ಅದು ಒಂದು ಚಕ್ರ ಮುಗೀತದೆ. ಆ ಮೂಲಕ ಈ ಸಭಾಲಕ್ಷಣವನ್ನು ನಾವು ಉಳಿಸಿಕೊಳ್ಳಲಿಕ್ಕೆ ತಯಾರಿದೆ. ಆದರೆ ಎಲ್ಲಕ್ಕಿಂತ ಬೇಕಾಗಿರುವುದು ಮನಸ್ಸು. ಸಮಯ ಇಲ್ಲ, ವೇಷ ಮಾಡೋದು ಮಕ್ಕಳಿಲ್ಲ ಮರರೆ, ಇದೆಲ್ಲ ಕೇವಲ ನೆಪ.
ನೆವನ ಹೇಳೋದ್ರಲ್ಲಿ ನಮ್ಮ ಯಕ್ಷಗಾನದವರು ಎತ್ತಿದ ಕೈ ಏನೋ ಒಂದು ಹೇಳ್ತಾರೆ. ಯಕ್ಷಗಾನ ವಿದ್ಯಾರ್ಥಿಗಳನ್ನೇ ನಾವು ನೋಡ್ತೇವೆ, ಯಾಕೆ ನಿನ್ನೆ ಬರಲಿಲ್ಲ, ಅವನಿಗೆ ಗೊತ್ತು ನಾ ಯಾಕೆ ಬರಲಿಲ್ಲ ಅಂತ ಕೇಳ್ತೇನೆ. ಒಂದು ನಾಲ್ಕು ಕಾರಣ ಕಟ್ಟಿಕೊಂಡೇ ಬರ್ತೇನೆ, ಅದನ್ನು ತಯಾರು ಮಾಡ್ಕೊಂಡು ಬಸ್ ತಪ್ಪಿ ಹೋಯ್ತು ಸರ್, ಅಲ್ಲಿ ಮನೆಯಲ್ಲಿ ಯಾರು ಇರಲಿಲ್ಲ, ನಾನು ಮಂಗಳೂರಿಗೆ ಹೋಗಿದ್ದೆ, ಅದಾಯಿತು, ಹುಷಾರಿರಲಿಲ್ಲ, ಏನೇನೋ ಒಂದು ನೆವನ. ರಾವಣ ಸನ್ಯಾಸಿ ಹೇಳಿದ ನೆವನ ಹೇಳುವುದು ಏತಕ್ಕೆ, ನಾ ದೇಹಿಯೇ ನಾಸ್ತಿ ಇರಬಹುದು. ಈ ಯಕ್ಷಗಾನದವರು ದಯವಿಟ್ಟು ನೆವನ ಹೇಳುವುದನ್ನು ನಿಲ್ಲಿಸಿ. ಈ ಅತ್ಯಂತ ಪವಿತ್ರವೂ ಅಗತ್ಯವೂ ಆದಂತಹ ಈ ಸಭಾಲಕ್ಷಣ ಎಂಬಂತಹ ಕಲಾಪವನ್ನು ಉಳಿಸುವುದರ ಮೂಲಕ ಕಲೆಗೆ ನ್ಯಾಯವನ್ನು ಒದಗಿಸಬೇಕು ಎಂಬುದಾಗಿ ನಾನು ಅತ್ಯಂತ ಕಳಕಳಿಯಿಂದ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.